ಆದ್ದರಿಂದ ನಮ್ಮ ಈ ಲೋಕದ ಜೀವನ ಮತ್ತು ನಮ್ಮ ಮುಂದಿನ ಗತಿ ಎರಡೂ ಕೂಡ ಸರಿಯಾಗಬೇಕಾದ್ರೆ ಅಧ್ಯಾತ್ಮ ಮಾರ್ಗ ನಾವು ಅನುಸರಿಸಬೇಕು. ಆ ಅಧ್ಯಾತ್ಮ ಮಾರ್ಗ ಅಷ್ಟು ಕಠಿಣವಾಗಿರ್ತದೆ. ಅದನ್ನು ಅಷ್ಟು ಕಠಿಣ ಆಗಿದ್ದರೆ ಕೂಡ ಯಾಕೆ ಅನುಸರಿಸಬೇಕಂತ ಹೇಳಿದರೆ ಈ ಕಾರಣಕ್ಕೋಸ್ಕರ. ಇಲ್ಲದಿದ್ದರೆ ಆರಾಮದಲ್ಲಿ ತಿಂದು ಕುಡಿದು ಹೋಗುದಲ್ವ, ಹೋಗ್ಬೋದಲ್ವಾ? ಯಾಕೆ ಲಂಗೋಟಿ ಕಟ್ಕೊಂಡು ಅಷ್ಟು ಕಷ್ಟಪಟ್ಕೊಂಡು ಅವರೆಲ್ಲ ಹಿಮಾಲಯದಲ್ಲಿ ತಪಸ್ಸು ಮಾಡೋದು? ಎಲ್ರಿಗೂ ದೇವರು ಸಿಗ್ತಾರೆ ಅಂತ ಹೇಳಿದರೆ ಅವರು ಅಷ್ಟು ಕಷ್ಟಪಡುವ ಅಗತ್ಯ ಇರಲಿಲ್ಲ. ನಮ್ಮ ಥರ ಆರಾಮದಲ್ಲಿ ಕುಡಿದು ತಿಂದು ಹೋಗ್ಬೋದು ಅಲ್ವಾ? ಹೋದರೆ ಮತ್ತೆ ಪುನಃ ಫಾರ್ಮಲ್ಲಿ ಕೂತ್ಕೊಳ್ಬೇಕಾಗ್ತದೆ, ಗೂಡಲ್ಲಿ ಕೊಕ್ಕು ಕೊಕ್ಕು ಕೊಕ್ಕೋ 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 ಅಂತ. ಅದಕ್ಕೋಸ್ಕರ ಇದನ್ನೆಲ್ಲ ಪ್ರಯತ್ನಪೂರ್ವಕವಾಗಿ ಮಾಡಬೇಕು ಅನ್ನೋದು ನಮ್ಮ ಪರಂಪರೆಯಲ್ಲಿ ಬಂದದ್ದು. ಅಧ್ಯಾತ್ಮ ಕೆಲವರೆಲ್ಲ ಹೇಳ್ತಾರೆ, ನನಗೆ ಅಧ್ಯಾತ್ಮದಲ್ಲಿ ಆಸಕ್ತಿ ಇದೆ, ನನಗೆ ಸ್ಪಿರಿಚುಯಾಲಿಟಿಯಲ್ಲಿ ಇಂಟ್ರೆಸ್ಟ್ ಇದೆ ಅಂತ. ಇಂಟ್ರೆಸ್ಟ್ ಪ್ರಶ್ನೆ ಅಲ್ಲ ಅದು. ಯಾರಿಗೆಲ್ಲ ಆತ್ಮ ಇದೆ ಅವರೆಲ್ಲ ಅಧ್ಯಾತ್ಮದಲ್ಲಿ ಅನುಸರಿಸಲೇಬೇಕು, ಅಧ್ಯಾತ್ಮದಲ್ಲಿ ಆಸಕ್ತಿ ಇರಲೇಬೇಕು. ಅಹಂ ಬ್ರಹ್ಮಾಸ್ಮಿ, ನೀನೇ ಬ್ರಹ್ಮ, ನಾನೇ ಬ್ರಹ್ಮ ಅಂತ ಹೇಳಿದ್ದು ಅದಕ್ಕೆ. ನಾನೇ ಅದು, ಅದನ್ನು ಪಡೆಯಬೇಕು ನಾನು, ಇಲ್ಲದಿದ್ದರೆ ನಾನು ದೇಹದಲ್ಲಿ ಹೊರಟೋಗ್ತೇನೆ. ಸೊ ಆ ಅಧ್ಯಾತ್ಮವನ್ನು ಪಡೆಯಲಿಕ್ಕೆ ಅನೇಕ ಮಾರ್ಗಗಳು ಬಂತವು. ಎಲ್ಲ ಹೇಳ್ತಾರೆ ಭಾರತದಲ್ಲಿ ಅನೇಕ ದೇವರಿದ್ದಾರೆ. ಭಾರತದಲ್ಲಿ ಅನೇಕ ದೇವರಿಲ್ಲ, ಎಲ್ಲ ಇರುವುದು ಒಂದೇ. ಓಮಿತ್ಯೇ ತದ್ ಅಕ್ಷರಂ ಇದಂ ಸರ್ವಂ ತಸ್ಯೋಪಾಖ್ಯಾನಂ ಭೂತಂ ಭವದ್ ಭವಿಷ್ಯದಿತಿ ಸರ್ವಂ ಓಂಕಾರಮೇವ ಯಚ್ಛಾನ್ಯತ್ರಿಕಾಲಾತೀತಂ ತದಪ್ಯೋಂಕಾರಮೇವ. ಖಾಲಿ ಓಂ ಎನ್ನುವ ವೈಬ್ರೇಷನ್ ಮಾತ್ರ ಇರುವಂಥದ್ದು ಅಂತ ಹೇಳಿದ್ದಾರೆ ನಮ್ಮಲ್ಲಿ. ನಮಗೆ ಅದು ಅರ್ಥ ಆಗುವುದಿಲ್ಲ. ಓಮಿತ್ಯೇ ತದಕ್ಷರಂ ಉಪಾಸೀತ, ಓಂ ಎನ್ನುವ ಆ ವೈಬ್ರೇಷನನ್ನು ಮಾತ್ರ ಉಪಾಸನೆ ಮಾಡಬೇಕು. ಆದ್ದರಿಂದ ಅನೇಕ ದೇವರು ಎನ್ನುವ ಕನ್ಸೆಪ್ಟ್ ಇಲ್ಲ ನೋಡಿ. ಅದಕ್ಕೋಸ್ಕರ ಎಲ್ಲ ಮಂತ್ರಗಳಿಗೆ ಮೊದಲು ಓಂ ಎನ್ನುವುದು ಸೇರಿಸ್ತಾರೆ. ಯಾಕೆ ಅಂತ ಹೇಳಿದರೆ ಎಲ್ಲ ಒಂದೇ, ಇದು ಬೇರೆ ಬೇರೆ ಅದರ ವ್ಯಕ್ತ ರೂಪಗಳು ಅಂತ ತೋರಿಸಲಿಕ್ಕೆ ನಿಮಗೆ. ಆದ್ದರಿಂದ ಅನೇಕ ಮಂತ್ರಗಳಿದೆಯೇ ಹೊರತು ಅನೇಕ ದೇವರಿಲ್ಲ. ಏನು ಮಂತ್ರ ಅಂತೇಳಿದರೆ ಇದು ಟೆಕ್ನಿಕ್, ಇದು ಟೆಕ್ನಾಲಜಿ ನಮ್ಮ ಋಷಿಮುನಿಗಳು ಕಂಡುಕೊಂಡದ್ದು. ಏನಂತೇಳಿದರೆ ನಮ್ಮಲ್ಲಿ ಮೂರು ಕಾನ್ಸೆಪ್ಟ್ ಬರ್ತದೆ, ಮಂತ್ರ, ತಂತ್ರ, ಯಂತ್ರ ಅಂತ. ಏನು ಮಂತ್ರ, ತಂತ್ರ, ಯಂತ್ರ ಅಂತೇಳಿದರೆ ಸೈಂಟಿಫಿಕಲಿ ಕೂಡ ಕ್ವಾಂಟಮ್ ಫಿಸಿಕ್ಸಲ್ಲಿ ನಾನು ಎಷ್ಟೋ ಸಲ ಹೇಳಿದ್ದೇನೆ, ಹೊಸಬ್ರು ಯಾರಾದರೂ ಇದ್ದರೆ ಹೇಳ್ತಿದ್ದೇನೆ ಅಷ್ಟೇ. ಇಡೀ ಏನೆಲ್ಲ ನಾವು ನೋಡ್ತೇವೆ ಇದೆಲ್ಲ ಈ ಬ್ರಹ್ಮಾಂಡ ಉತ್ಪತ್ತಿ ಆದದ್ದು ಹೇಗೆ ಅಂತ ಹೇಳಿದರೆ ವೈಬ್ರೇಷನಿಂದ, ವೈಬ್ರೇಷನಿಂದ ಎನರ್ಜಿ, ಎನರ್ಜಿಯಿಂದ ಫಿಸಿಕಲ್ ಮ್ಯಾಟ್ರ್. ಇದು ಸೈನ್ಸ್ನ ಥಿಯರಿ, ಅರ್ಥ ಆಯ್ತಲ್ವಾ? ಸೊ ಆ ವೈಬ್ರೇಷನನ್ನು ಹೇಗೆ ಉತ್ಪತ್ತಿ ಮಾಡೋದು, ಯಾವ ರೀತಿಯ ವೈಬ್ರೇಷನ್ ಉತ್ಪತ್ತಿ ಆಗ್ತದ ಅದೇ ರೀತಿಯ ಅಟಮಿಕ್ ಕನ್ಫಿಗರೇಷನ್ ಅಥವಾ ಎನರ್ಜಿ ಉತ್ಪತ್ತಿ ಆಗ್ತದೆ, ಎನರ್ಜಿಯಿಂದ ಮ್ಯಾಟ್ರ್ ಉತ್ಪತ್ತಿ ಆಗ್ತದೆ. ನಿಮಗೆ ಗೊತ್ತಿರ್ಬೋದು, ವಜ್ರ ಇದೆಲ್ಲ, ಡೈಮಂಡ್ ಮತ್ತು ಗ್ರಾಫೈಟ್, ನಾವು ಬರೆಯೋ ಪೆನ್ಸಿಲ್ ಎರಡು ಕೂಡ ಒಂದೇ.
ಬಟ್ ಡೈಮಂಡಿಗೆ ಅಷ್ಟು ವ್ಯಾಲ್ಯೂ, ಗ್ರಾಫೈಟಿಗೆ ಅಷ್ಟು ಕಮ್ಮಿ ವ್ಯಾಲ್ಯೂ ಯಾಕೆ ಅಂತ ಹೇಳಿದರೆ ಅದರಲ್ಲಿರೋ ಅಟಮಿಕ್ ಕನ್ಫಿಗರೇಷನ್, ಅದರ ಅನುಬಂಧದಿಂದ ಅದಕ್ಕೆ ಡಿಫ್ರೆನ್ಸಸ್ ಬಂದಿರುವಂಥದ್ದು. ಇರುವ ಮೂಲಕಣಗಳು ಒಂದೇ ಎರಡರದ್ದು ಕೂಡ. ಅದೇ ರೀತಿ ಅಯಸ್ಕಾಂತವನ್ನು ನೋಡಿರ್ಬೋದು ನೀವು. ಅಯಸ್ಕಾಂತವನ್ನು ಒಂದು ಕಬ್ಬಿಣದ ತುಂಡಿಗೆ ಹೀಗೆ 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 ಉಜ್ಜಿದ್ರೆ ಆ ಕಬ್ಬಿಣದ ತುಂಡು ಕೂಡ ಅಯಸ್ಕಾಂತ ಆಗ್ತದೆ. ಹೌದಾ? ನೋಡಿ ಬೇಕಾದ್ರೆ ಟ್ರೈ ಮಾಡಿ, ನಾವು ಚಿಕ್ಕ ಇರುವಾಗೆಲ್ಲ ಮಾಡ್ತಿದ್ದೆವು. ಈ ಅಯಸ್ಕಾಂತದಲ್ಲಿ ಅದರ ಅಣುಗಳು ನೇರವಾಗಿರ್ತವೆ, ಕಬ್ಬಿಣದಲ್ಲಿ ಚದರಿರ್ತವೆ. ಅಯಸ್ಕಾಂತವನ್ನು ಉಜ್ಜಿದಾಗ ಅದು ಕೂಡ ನೇರವಾಗ್ತವೆ, ಆಗ ಅದಕ್ಕೆ ಕೂಡ ಅಯಸ್ಕಾಂತದ ಗುಣ ಬರ್ತದೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಎಲ್ಲ ಇರುವಂಥದ್ದು ಈ ವೈಬ್ರೇಷನಿಂದ, ಆ ತರಂಗಗಳಿಂದ. ಆ ತರಂಗವನ್ನು ಹೇಗೆ ಉತ್ಪತ್ತಿ ಮಾಡುವುದು ಅಂತ ಕಂಡುಕೊಂಡದ್ದಕ್ಕೆ ಮಂತ್ರ ಎನ್ನುವುದು ಬಂದದ್ದು. ಆ ಮಂತ್ರದಿಂದ, ವೈಬ್ರೇಷನಿಂದ ಎನರ್ಜಿ ಉತ್ಪತ್ತಿ ಆಗ್ತದೆ. ಅದಕ್ಕೆ ತಂತ್ರವನ್ನು ಯೂಸ್ ಮಾಡ್ತಾರೆ, ಕೆಲವು ಟೆಕ್ನಿಕನ್ನು. ಮತ್ತು ಯಂತ್ರ ಅಂತ ಇರ್ತದೆ. ಯಂತ್ರಕ್ಕೆ, ಮೆಷಿನಿಗೆ ಆ ಎನರ್ಜಿಯನ್ನು ಕೆಲವು ಟೆಕ್ನಿಕ್ನ ಮೂಲಕ ಇಳಿಸಿ ಅದರಿಂದ ನಮಗೆ ಬೇಕಾದ ಕೆಲಸ ಪಡೆಯುವುದಕ್ಕೆ ಮಂತ್ರತಂತ್ರ ಯಂತ್ರ ಅನ್ನೋ ಕಾನ್ಸೆಪ್ಟ್ ಬಂದದ್ದು. ಸೊ ಪ್ರತಿಯೊಂದು ಬೇರೆ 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 ವೈಬ್ರೇಷನನ್ನು ಋಷಿಗಳು ಕ್ರಿಯೇಟ್ ಮಾಡಿದರು. ಅದಕ್ಕೆ ಯಾವುದೇ ಮಂತ್ರದ ಮೊದಲು ಋಷಿಯ ಹೆಸರು ಹೇಳಬೇಕು ಅಂತ ಹೇಳುವುದು ಅದಕ್ಕೆ. ಯಾಕೆ ಅಂತ ಹೇಳಿದರೆ ಅವ ಅದನ್ನು ಮೂಲವಾಗಿ ಕಂಡುಕೊಂಡವ. ಸೊ ಬೇರೆ ಬೇರೆ ವೈಬ್ರೇಷನನ್ನು ಉತ್ಪತ್ತಿ ಮಾಡಿದಾಗ ಬೇರೆ ಬೇರೆ ಎನರ್ಜಿಗಳು ಉತ್ಪತ್ತಿ ಆಗ್ತದೆ. ಅರ್ಥ ಆಯ್ತಲ್ವಾ? ಆ ಎನರ್ಜಿಗಳಿಗೆ ಕೆಲವು ಗುಣಲಕ್ಷಣಗಳಿರ್ತವೆ. ಆ ಗುಣಲಕ್ಷಣಗಳನ್ನು ಸ್ತೋತ್ರಗಳ ಮೂಲಕ, ಸ್ತುತಿಯ ಮೂಲಕ ಎಲ್ಲ ಹೇಳಿದರು. ಅದಕ್ಕೆ 4 ಕೈ ಇದೆ, 5 ಕೈ ಇದೆ, ನಾಲಿಗೆ 10 4 ತಲೆ ಇದೆ ಅಂತ ಹೇಳಿದರೆ ಫಿಸಿಕಲಿ ಇದೆ ಅಂತಲ್ಲ, ಅದರ ರೂಪ ಗುಣಲಕ್ಷಣ ಹಾಗೆ ಇದೆ. ಮಂತ್ರದಿಂದ ಯಂತ್ರ, ತಂತ್ರವನ್ನು ಯಂತ್ರಕ್ಕೆ ಹಾಕಿದಾಗ ಅದಕ್ಕೆ ಆ ಗುಣಲಕ್ಷಣ ಬರ್ತದೆ. ಅದಕ್ಕೆ ಹೇಳುವುದು ದೇವತೆ ಮಂತ್ರದ ಅಧೀನವಾಗಿರ್ತದೆ. ಯಾಕೆ ಅಂತ ಹೇಳಿದರೆ ದೇವರು ಬೇರೆ ಬೇರೆ ಇಲ್ಲ, ದೇವರನ್ನು ಸೃಷ್ಟಿಸುವ ಕಲೆ ಅದು ಭಾರತದಲ್ಲಿ ಋಷಿ ಮುನಿಗಳು ಕಂಡುಕೊಂಡಂಥದ್ದು. ಎನರ್ಜಿಯೊಟ್ಟಿಗೆ ಹೇಗೆ ಆಟ ಆಡುವುದು, ಒಂದೇ ಶಕ್ತಿಯನ್ನು, ಈಗ ಕರೆಂಟ್ ಅಂತ ಇರ್ತದೆ, ಆ ಕರೆಂಟನ್ನು ಒಂದೇ ಕರೆಂಟನ್ನು ಬೇರೆ ಬೇರೆ ಎಸಿಗೆ ಕೊಟ್ಟರೆ ಕೂಲ್ ಆಗ್ತದೆ, ಹೀಟರಿಗೆ ಕೊಟ್ಟರೆ ಬಿಸಿ ಆಗ್ತದೆ, ಫ್ಯಾನಿಗೆ ಕೊಟ್ಟರೆ ಓಡ್ತದೆ ಅಂತ ಹೇಳಿದರೆ ಆ ಎನರ್ಜಿಗೆ ಯಾವುದೇ ಗುಣಲಕ್ಷಣ ಇಲ್ಲ. ಅದನ್ನು ಯಾವ ಯಂತ್ರಕ್ಕೆ ಹಾಕ್ತಾರ ಆ ಯಂತ್ರದ ಗುಣಲಕ್ಷಣ ಅದಕ್ಕೆ ಬರ್ತದೆ. ಇದು ಮೈನ್ ಕಾನ್ಸೆಪ್ಟ್, ಅರ್ಥ ಮಾಡ್ಕೊಳ್ಳಿ ನೀವು. ಅರ್ಥ ಆಗುವುದಾದರೆ ಅರ್ಥ ಆಗ್ತದೆ ನಿಮಗೆ, ಅರ್ಥ ಆಗದವರಿಗೆ ಏನು ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ಆದ್ರಿಂದ ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ, ಮಂತ್ರದ ದೇವರ ಸಿದ್ಧಿ ಮಾಡಲಿಕ್ಕೆ ಆಗುದಿಲ್ಲ. ಕೆಲವರೆಲ್ಲ ಸ್ವಲ್ಪ ಗುರುಜಿ ನನಗೆ ಸಿದ್ಧಿ ಮಾಡಬೇಕು, ಗುರುಜಿ ಸಿದ್ಧಿ ಮಾಡಬೇಕು. ಸಿದ್ಧಿ ಅಂತ ಹೇಳಿದರೆ ನೀವು ತಿಳ್ಕೊಂಡಾಗೆ ಅದೇ ಅವರು ಹೇಳಿದಾಗೆ ಚಾಮುಂಡಿಯ ಕಣ್ಣು ಬಿದ್ದಿದೆ ಹಾಗೆ ಯಾವುದು ಕೂಡ ಇಲ್ಲ. ಅರ್ಥ ಆಯ್ತಲ್ವ? ನಾನು ಅದರಲ್ಲಿ ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡಿ ನಾನು ಎಷ್ಟು ಡೆಡಿಕೇಟ್ ಮಾಡಿದ್ದೇನೆ ಅಥವಾ 14 ವರ್ಷ ಅದರಲ್ಲಿ ಎಷ್ಟು ಒದ್ದಾಡಿದ್ದೇನೆ ಎಲ್ಲ ಮಾಡಿ ನಾನು ಹೇಳ್ತಾ ಇದ್ದೇನೆ. ನಾನೇನು ಸುಮ್ಮನೆ ನಿಮಗೆ ಎಲ್ಲೆಲ್ಲಿ ಕತೆ ಹೇಳ್ತಾ ಇಲ್ಲ, ಅರ್ಥ ಆಯ್ತಲ್ವಾ? ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೇನೆ, ಅಂಥದ್ದು ಯಾವುದು ಕೂಡ ಇಲ್ಲ. ಎನರ್ಜಿಯನ್ನು ಸೃಷ್ಟಿಸುವುದು, ಅದಕ್ಕೆ ಅದನ್ನು ವಿಶಿಷ್ಟವಾದ ಪ್ರಕ್ರಿಯೆಗಳ ಮೂಲಕ ಅದನ್ನು ಬೇರೆ ಕಡೆ ಟರ್ಮಿನೇಟ್ ಮಾಡುವುದನ್ನು ಮಾತ್ರ ಹೇಳಿಕೊಡುವಂಥದ್ದು ತಂತ್ರ ಮಂತ್ರ ಯಂತ್ರ. ಆದ್ದರಿಂದ ನೀವು ಯಾವುದೇ ದೇವರ ಸಿದ್ಧಿ ಮಾಡಲಿಕ್ಕೆ ಆಗುವುದಿಲ್ಲ. ದೇವರನ್ನು, ಕಾಳಿಯನ್ನು ಸಿದ್ಧಿ ಮಾಡುವುದು, ದೇವಿಯನ್ನು ಸಿದ್ಧಿ ಮಾಡುವುದು, ಹನುಮಂತ ಆಗುವುದಿಲ್ಲ. ಮಂತ್ರವನ್ನು ಸಿದ್ಧಿ ಮಾಡ್ತೀರಿ ನೀವು, ಅರ್ಥ ಆಯ್ತಲ್ವಾ? ಈಗ ಒಂದು ಉದಾಹರಣೆಗೆ ನಾನು ಕಾಳಿಯನ್ನು ಸಿದ್ಧಿ ಮಾಡಿದರೆ ನಾನು ಕಾಳಿಯನ್ನು ಸಿದ್ಧಿ ಮಾಡಿರ್ತೇನೆ ಅಂತ ತಿಳ್ಕೊಳ್ಳುವ, ಮತ್ತೊಬ್ಬ ಮಾಡಿರ್ತಾನೆ, ಮತ್ತೊಬ್ಬ ಮಾಡಿರ್ತಾನೆ, 3-4 ಜನ ಇದ್ದಾರೆ, 3-4 ಜನರ ಕಾಳಿ ಬೇರೆ ಬೇರೆಯೇ, ಅರ್ಥ ಆಯ್ತಲ್ವಾ? ಈಗ ಒಂದು ವೇಳೆ ನಿಮ್ಮ ಕಾಳಿಯನ್ನು ನನ್ನ ಮೇಲೆ ಪ್ರಯೋಗ ಮಾಡಿದರೆ ನನ್ನ ಕಾಳಿಯ ಮೂಲಕ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಬೋದು ಅಂತ ಹೇಳಿದರೆ ಎನರ್ಜಿಯನ್ನು ನ್ಯೂಟ್ರಲೈಸ್ ಮಾಡ್ಬೋದು. ಯಾಕೆಂತ ಹೇಳಿದರೆ ನನ್ನ ಕಾಳಿ ಪವರ್ಫುಲ್ ಇರ್ತದೆ, ಯಾಕೆಂತ ಹೇಳಿದ್ರೆ ನಾನು ಅಷ್ಟು ಅದನ್ನು ವರ್ಕ್ ಮಾಡಿದ್ದೇನೆ ಅದರ ಮೇಲೆ ಅಂತ ಹೇಳಿದರೆ ಕಾಳಿಯನ್ನು, ಮತ್ತೊಬ್ಬನ ಕಾಳಿಯನ್ನು ನಾನು ಹಿಡಿಲಿಕ್ಕೆ ನಾನು ಯಾರು? ಆ ರೀತಿ ಎಲ್ಲ ವರ್ಕ್ ಆಗೋದು, ಅರ್ಥ ಆಯ್ತಲ್ವಾ? ಅವನ ಆತ್ಮತತ್ವ ಏನಿರ್ತದೆ, ಆ ಎನರ್ಜಿ, ಅದನ್ನು ಅವನು ರೂಪಾಂತರ ಮಾಡಿರ್ತಾನೆ ಕಾಳಿಯ ರೀತಿ, ಅದನ್ನು ಮತ್ತೊಬ್ಬನ ಮೇಲೆ ಪ್ರಯೋಗ ಮಾಡ್ತಾನೆ ಎನರ್ಜಿಯನ್ನು. ಆಗ ನನ್ನದು ಸ್ಟ್ರಾಂಗ್ ಇದ್ದರೆ ನಾನು ಅದನ್ನು ಹಿಡಿಬಹುದು. ಅದರಿಂದ ಇದೆಲ್ಲ ಸೂಕ್ಷ್ಮ ವಿಷಯಗಳು, ನಿಮಗೆ ಎಷ್ಟು ಅರ್ಥ ಆಗ್ತಾ ಉಂಟ ನನಗೆ ಗೊತ್ತಿಲ್ಲ. ಕೆಲವು ವಿಷಯಗಳನ್ನೆಲ್ಲ ನಾನು ಮಾತಾಡಲಿಕ್ಕೂ ಹೋಗುದಿಲ್ಲ, ಯಾಕೆಂತ ಹೇಳಿದ್ರೆ ಅದನ್ನು ಬೇರೆ ತಪ್ಪು ತಿಳ್ಕೊಳ್ತಾರೆ. ಅದಕ್ಕೋಸ್ಕರ ನಾನು ಅಧ್ಯಾತ್ಮದ ಅನುಭವಗಳನ್ನೆಲ್ಲ ಇಷ್ಟವರೆಗೆ ಮಾತಾಡಲಿಲ್ಲ. ಅದು ಯಾವ ರೀತಿ ವರ್ಕ್ ಆಗ್ತದೆ ಅಂತ ಹೇಳಿದರೆ, ಮಂತ್ರ ಶರೀರ ಅಂತ ಹೇಳ್ತಾರೆ. ನಾವು ಒಂದು ಮಂತ್ರವನ್ನು ಪರ್ಟಿಕ್ಯುಲರ್ ಅದಕ್ಕೆ ಹೇಳೋದು, ತುಂಬ 10-20 ಮಂತ್ರ ಮಾಡಲಿಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದನ್ನು ಇಟ್ಕೊಳ್ಳಿ ಅಂತ. ಒಂದೇ ಮಂತ್ರವನ್ನು ನೀವು ರಿಸೈಟಿಂಗ್ ಮಾಡಿದಾಗ ರಿಸೈಟಿಂಗ್ ಮಾಡಿದಾಗ ಪದೇ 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 ಅದಕ್ಕೆ ಹೇಳೋದು ಜಪ. ಜಪ ಅಂತ ಹೇಳಿದರೆ ಜಕಾರೋ ಜನ್ಮ ವಿಚ್ಛೇದ ಪಕಾರೋ ಪಾಪನಾಶನ. ಜಪ ಅಂತ ಹೇಳಿದರೆ ನೀವು ಒಂದನ್ನು 10,000 20,000 50,000 ಈ ರೀತಿ ಮಾಡಿ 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 ನೋಡಿ. ನವಾರ್ಣ ಮಂತ್ರವನ್ನು ನಾನು 36 ಲಕ್ಷ ಮಾಡಿದ್ದೇನೆ 6 ತಿಂಗಳಲ್ಲಿ. 36 ಲಕ್ಷ ಅಂತ ಹೇಳಿದರೆ 4 ಪಾದ ಅಂತ ಲೆಕ್ಕ, ಪೂರ್ಣ ಸಿದ್ಧಿ ಅಂತ ಲೆಕ್ಕ. ಅಲ್ಲ, ಸಿದ್ಧಿ ಅಂತ ಹೇಳ್ಬಾರ್ದು, ಆ ವರ್ಡನ್ನು ಯೂಸ್ ಮಾಡಬಾರ್ದು. ಸಿದ್ಧಿ ಅಂತ ಹೇಳಿದರೆ ಸಿದ್ಧಿಸುವುದು, ನಮಗೆ ಆ ಶಕ್ತಿ, ನಮಗೆ ಎನರ್ಜಿ ನಮಗೆ ನಮ್ಮಲ್ಲಿ ಕ್ರಿಯೇಟ್ ಆಗುವುದು. ಹೇಗೆ ಕ್ರಿಯೇಟ್ ಆಗುವುದು ಅಂತ ಹೇಳಿದರೆ, ಯಾವುದೇ ಶಬ್ದ ನಮ್ಮ ಬ್ರೊಕಸ್ ಏರಿಯಾ ಅಂತ ಇರ್ತದೆ, ಅಲ್ಲಿ ಉತ್ಪತ್ತಿ ಆಗುವಂಥದ್ದು ಬ್ರೈನಲ್ಲಿ. ಅದರಿಂದ ಅದರ ನಂತರ ಅದು ವರ್ನಿಕ್ಸ್ ಏರಿಯಾಕ್ಕೆ ಬರ್ತದೆ. ವರ್ನಿಕ್ಸ್ ಏರಿಯಾದಲ್ಲಿ ಆ ಪಿಚ್ ಅಪ್ ವಾಯ್ಸ್ ಅಥವಾ ಛಂದಸ್ಸು ಉತ್ಪತ್ತಿ ಇದು ಮಾಡೋದು, ಯಾವ ರೀತಿ ಉಚ್ಚಾರ ಮಾಡಬೇಕು, ಇದು ಡಿಸೈಡ್ ಆಗೋದು ವರ್ನಿಕ್ಸ್ ಏರಿಯಾದಲ್ಲಿ. ಬ್ರೊಕಸ್ ಏರಿಯಾದಲ್ಲಿ ಶಬ್ದ ಹುಟ್ಟುತ್ತದೆ. ಅದರ ನಂತರ ಅಲ್ಲಿಂದ ತರಂಗಗಳು ಬಂದು ಕುತ್ತಿಗೆ, ನಾಲಗೆ ಎಲ್ಲ ಮಸಲ್ಸ್ ಕಂಪನಾಗಿ ಶಬ್ದ ಉತ್ಪತ್ತಿಯಾಗುವುದು.
ಅದರಲ್ಲಿ ಉಪಾಂಶ ಅಂತ ಇದೆ, ಬೇರೆ ಬೇರೆ ರೀತಿಯಲ್ಲಿ ಮಂತ್ರೋಚ್ಚಾರಣೆ ಮಾಡುವ ವಿಧಿ ಇದೆ. ಅದನ್ನೆಲ್ಲ ನಾನು ಕ್ಲಾಸಲ್ಲಿ ಡೀಟೇಲ್ ಆಗಿ ಹೇಳ್ತೇನೆ. ಈ ರೀತಿ ನಾವು ಉಚ್ಚಾರ ಮಾಡಿದಾಗ, ಒಂದೇ ಶಬ್ದವನ್ನು ಪದೇ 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 ಉಚ್ಚಾರ ಮಾಡಿದಾಗ ನಮ್ಮ ಬ್ರೈನಲ್ಲಿ ಕೂಡ ವೇವ್ಸ್ ಚೇಂಜ್ ಆಗ್ತದೆ, ನಮ್ಮ ಸೆಲ್ಯುಲರ್ ಲೆವೆಲಲ್ಲಿ ಕೂಡ ವೇವ್ಸ್ ಚೇಂಜ್ ಆಗ್ತದೆ. ಪದೇ ಪದೇ ಮಾಡಿ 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 ಮಾಡಿದಾಗ ಬ್ರೈನ್ ಟ್ರಾನ್ಸ್ಟೇಟ್ಗೆ ಹೋಗ್ತದೆ. ಆಗ ನಮಗೆ ಆ ಋಷಿಮುನಿಗಳು ಆ ಬೀಜ ಮಂತ್ರವನ್ನು ಅದರಲ್ಲಿ ಹಾಕಿರ್ತಾರೆ. ಆ ಬೀಜ ಮಂತ್ರಕ್ಕೆ ಪದೇ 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 ನಾವು ಅದನ್ನೇ ಉಚ್ಚಾರ ಮಾಡಿದಾಗ ಬ್ರೈನ್ ಅದಕ್ಕೆ ರೂಪ ಕೊಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬ್ರೈನ್ ಟ್ರಾನ್ಸ್ಟೇಟ್ಗೆ ಹೋದಾಗ ಆಗ ನಮಗೆ ಅನುಭವಗಳೆಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮ್ಮ ದೇಹದ ಸೆಲ್ಯುಲರ್ ಲೆವೆಲಲ್ಲಿ ಕೂಡ ಆ ವೈಬ್ರೇಷನ್, ಸೇಮ್ ವೈಬ್ರೇಷನ್ ಹೋಗಿರೋ ಕಾರಣ ನಮ್ಮ ದೇಹ ಮಂತ್ರ ಶರೀರ ಆಗ್ತದೆ. ನಮ್ಮ ಆತ್ಮತತ್ವ ಏನಿದೆ ಅದಕ್ಕೆ ಆ ದೇವತೆಯ ರೂಪ ಬರ್ತದೆ. ಅರ್ಥ ಆಗ್ತಾ ಉಂಟಲ್ಲ? ಸ್ವಲ್ಪ ಅರ್ಥ ಆಗದಿದ್ದರೆ ಪುನಃ ಒಮ್ಮೆ ಕೇಳ್ಕೊಳ್ಳಿ. ಈಗ ನನಗೆ, ನಾನು ಅದನ್ನು ಹೇಳಬೇಕಾ ಹೇಳಬಾರ್ದಾ ಗೊತ್ತಿಲ್ಲ ನನಗೆ, ಯಾಕೆಂತ ಹೇಳಿದರೆ ಅದು ಬೇರೆ ಬೇರೆ ರೀತಿ ಅರ್ಥ ಮಾಡ್ಕೊಳ್ತಾರೆ ಜನರು, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ನನ್ನಲ್ಲಿ ಅದು ಜನ್ಮ ಜನ್ಮಕ್ಕೆ ಮುಂದುವರಿತದೆ ನಮ್ಮದು. ಅದಕ್ಕೆ ನಾನು ಒಮ್ಮೆ ಹೇಳಿದ್ದೆ, ನಿಮ್ಮ ಒಟ್ಟಿಗೆ ಯಾವ ಶಕ್ತಿ ಇದೆ ಅಂತ ನೋಡ್ಬೋದು, ಕೆಲವರೆಲ್ಲ ನೋಡಿದ್ದಾರೆ. ಅದರ ಅರ್ಥ ಯಾವುದೇ ನೀವು ಇದನ್ನೆಲ್ಲ ತಲೆಯಿಂದ ತೆಗೀರಿ, ಏನು ಒಬ್ಬರು ದೇವತೆ ಬರ್ತಾರೆ, ದೇವಿ ಇದ್ದಾರೆ ಹಿಂದೆ, ಅದಲ್ಲ, ನಿಮ್ಮದೇ ಎನರ್ಜಿ ಆ ರೂಪ ಪಡೀತದೆ. ನಾನು ನನ್ನ ಎನರ್ಜಿಯನ್ನು ನೋಡುವಾಗ ಏನಂತ ನನಗೆ ಇಬ್ಬರು ದೇವತೆಗಳ ರೂಪ ಬಂತು. ಎಷ್ಟು ಕ್ಲಿಯರ್ ಇತ್ತು ಅಂತೇಳಿದರೆ, ಅದು ಈಗ ಒರಿಜಿನಲ್ ಆಗಿ ನಾವು ಹೇಗೆ ಮಾತಾಡ್ತೇವೆ ಅದೇ ರೀತಿ ಇತ್ತು ಆ ಅನುಭವ. ನಾನು ಕೇಳ್ತಾ ಇದ್ದೇನೆ, ಯಾವ ರೂಪ ಇದು, ಯಾರು? ನನಗೆ ಪ್ರಶ್ನೆಗೆ ಉತ್ತರ ಬರ್ತುಂಟು ಬರೆದಾಗೆ. ಒಬ್ಬ ದೇವಿ ಕೂತಿದ್ದಾರೆ, ಕಪ್ಪು ಕೈಯಲ್ಲಿ ವೀಣೆ ಇಟ್ಕೊಂಡು, ಮತ್ತೊಬ್ಬರು ಹಳದಿ ಬಣ್ಣದಲ್ಲಿ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ನಾನು ಕೇಳ್ತಾ ಇದ್ದೇನೆ ಯಾರಂತ. ಆಗ ಬರ್ತಾ ಇದೆ ಕಪ್ಪಿನವರ ಮೇಲೆ ಸೂರ್ಯಾಂಕ ದೇವಿ ಅಂತ. ಅದೇ ನಾನು, ನೀವು ಇನ್ನು ಅದನ್ನು ಬೇರೆ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಡಿ, ಇದನ್ನೆಲ್ಲ ಅನುಭವ ಹೇಳಿದರೆ ಬಂಡಲ್ ಬಿಡ್ತಾ ಇದ್ದೇನೆ, ಈ ರೀತಿ ಕೂಡ ಅರ್ಥ ಆಗ್ಬೋದು. ಹಳದಿ ಬಣ್ಣದ ದೇವಿ ಹತ್ರ ಯಾರಂತ ಕೇಳ್ತಿದ್ದೇನೆ, ಮೇಲೆ ಬರ್ತಾ ಉಂಟು ಏಕಚಕ್ರ ದೇವಿ ಅಂತ. ಪುನಃ ನಾನು ಕೇಳ್ತಾ ಇದ್ದೇನೆ ಎಲ್ಲಿ, ತಮಿಳ್ನಾಡು ಅಂತ ಬರ್ತಾ ಉಂಟು. ಅರ್ಥ ಆಯ್ತಲ್ವಾ? ಸೊ ನನಗೆ ಮತ್ತೆ ನಾನು ಬಂದ ನಂತರ ವಾಪಸ್ ನಾನು ಕ್ವಶನ್ ಮಾಡ್ತಿದ್ದೇನೆ, ನಾನು ಇಷ್ಟವರೆಗೆ ನೋಡಲಿಲ್ಲ ಸೂರ್ಯಾಂಕ ದೇವಿ ಏಕಚಕ್ರ ದೇವಿ ಅನ್ನೋ ಹೆಸರೇ ಕೇಳಲಿಲ್ಲ, ಬೇರೆ ಎಲ್ಲ ಸ್ಟಡಿ ಮಾಡಿದೆ, ಲಾಸ್ಟಿಗೆ ಗೂಗಲಲ್ಲಿ ಸರ್ಚ್ ಮಾಡಿದೆ, ಇಲ್ಲ ಅಂತ ದೇವತೆಗಳೇ ಇಲ್ಲ. ಲಾಸ್ಟಿಗೆ ತಮಿಳ್ನಾಡಿನಲ್ಲಿ ಒಬ್ಬರು ಲೋಕಲ್ ದೇವತೆಗಳನ್ನೆಲ್ಲ ಸಂಶೋಧನೆ ಮಾಡುವವರಿದ್ದಾರೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ, ಇಲ್ಲ ಅವರಿಗೆ ಕೂಡ ಸಿಗಲಿಲ್ಲ ಅದು.
ನಂತರ ನನ್ನ ಗುರುಗಳ ಹತ್ರ ಕೇಳುವಾಗ ಆ ಗುಣಲಕ್ಷಣ ಎಲ್ಲ ಹೇಳಿ ಅವರು ಹೇಳಿದರು, ಅದು ನೀಲ ಸರಸ್ವತಿ ಅಥವಾ ತಾರಾದೇವಿ, ನಿನ್ನ ಭಾಷೆಯಲ್ಲಿ ಆ ರೀತಿ ಬಂದಿದೆ ಅಂತ. ಹಳದಿ ಬಣ್ಣದ್ದು ಬಗಲಾಮುಖಿ ದೇವಿ, ಈ ಎರಡು ಶಕ್ತಿಗಳು ನಿನ್ನ ಹತ್ರ ಇದೆ. ಸೊ ನಾನು ತಾರಾ ಮತ್ತು ಬಗಲಾಮುಖಿ ಶಕ್ತಿ ನನ್ನ ಹತ್ರ ಇದೆ ಅಂತ ಹೇಳಿ, ತಾರಾ ಮತ್ತು ಬಗಲಾಮುಖಿಯ ಅಂತ ಹೇಳಿ ನಾನು ಆರಾಧನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇದನ್ನೆಲ್ಲ ನನಗೆ ಅದನ್ನು ಹೇಳಲಿಕ್ಕೆ ನಿಮ್ಗೆ ಕಷ್ಟ ಆಗ್ತದೆ. ಆಗ ಮಾಡುವಾಗ ನಮಗೆ ಅದು ಎನರ್ಜಿ ಕನೆಕ್ಟ್ ಆಗುವುದಿಲ್ಲ. ನಾನು ಏಕಚಕ್ರ ದೇವಿ ಮತ್ತು ಸೂರ್ಯಾಂಕ ದೇವಿ ಅಂತ ಹೇಳಿದರೆ ನನಗೆ ಕನೆಕ್ಟ್ ಆಗುವುದು ಅದು. ಆದರೆ ನನಗೆ ಮಂತ್ರ ಗೊತ್ತಿಲ್ಲ, ಸಾಧನೆ ಗೊತ್ತಿಲ್ಲ, ಅದೇ. ಬಟ್ ನನ್ನ ಆತ್ಮ ಆ ರೀತಿ ಕನ್ವರ್ಟ್ ಆಗಿದೆ, ವರ್ಕ್ ಆಗ್ತದೆ ನನಗೆ. ನಾಲೆಜ್ ನನಗೆ ಭಯಂಕರ ಬರ್ತದೆ, ನೋಡಿದ ಕೂಡಲೇ ಬರ್ತದೆ. ಯಾಕೆ ಅಂತ ಹೇಳಿದರೆ ನೀಲ ಸರಸ್ವತಿಯಿಂದ. ಮತ್ತು ನನಗೆ ಯಾರಾದರೂ ನನ್ನ ಹತ್ರ ಆಟೋಮೆಟಿಕ್ ಮೋಡಲ್ಲಿ ಯಾರಾದರೂ ನನ್ನ ಹತ್ರ ಇದು ಮಾಡಿದರೆ ಅವರಿಗೆ ಪ್ರಾಬ್ಲಮ್ ಆಗ್ತದೆ. ಸೊ ಅದು ನಾನು ಹೇಳ್ತಾ ಇದ್ದೇನೆ ಖಾಲಿ ನಿಮಗೆ ಅರ್ಥ ಮಾಡಿಸಲಿಕ್ಕೆ. ಯಾಕೆ ಅಂತ ಹೇಳಿದರೆ ಆ ಎರಡು ಎನರ್ಜಿ ರೂಪದಲ್ಲಿ ನನ್ನ ಆತ್ಮ ಕನ್ವರ್ಟ್ ಆಗಿದೆ. ನಾನು ಆರಾಧನೆ ಮಾಡೋದು ಲಲಿತಾ ದೇವಿಯನ್ನು, ಬಟ್ ನನ್ನ ಜನ್ಮಾಂತರದಿಂದ ಆ ರೀತಿ ಕನೆಕ್ಟ್ ಆಗಿರ್ತದೆ. ಸೊ ಇದೆಲ್ಲ ವಿಷಯಗಳು ನಮ್ಮ ಆತ್ಮತತ್ವವನ್ನು ನಾವು ಯಾವ ರೀತಿ ಪರಿವರ್ತನೆ ಮಾಡಬೇಕು, ಇದು ಮಂತ್ರದ ಮೂಲಕ ಮಾಡಲಿಕ್ಕೆ ಆಗುವಂಥದ್ದು. ಅರ್ಥ ಆಗುವವರಿಗೆ ನಾನು ಹೇಳಿದ್ದು ಅರ್ಥ ಆಗಿರ್ತದೆ. ಇದಕ್ಕಿಂತ ಡೀಪ್ ಹೇಳಿದರೆ ಮತ್ತೆ ಯಾರಾದರೂ ಮಿಡ್ಲಲ್ಲಿ ಬಂದುಬಿಡ್ತಾರೆ, ಬಂಡಲ್ ಹೊಡಿತಿದ್ದಾನೆ ಅಂತ. ನಾವು ಸಾಮಾನ್ಯರ ಥರ ಇರುವವರು ಸಾಮಾನ್ಯರ ಥರವೇ ಇರಲಿಕ್ಕೆ ನಾನು ಅದಕ್ಕೆ ಅದೇ ರೀತಿ ಮಾತಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮಿಡ್ಲಲ್ಲಿ ಯಾಕೋ ಬಂದು ಹೋಯ್ತಿದ್ದು. ಇಂಥದ್ದೆಲ್ಲ ಅದೇನು ದೊಡ್ಡ ವಿಷಯ ಅಲ್ಲ, ಎಲ್ಲರೂ ಮಾಡ್ಬೋದು. ಬಟ್ ನಮಗೆ ಕ್ಲಾರಿಟಿ ಇರಬೇಕು, ನಮಗೆ ಏನು ಮಾಡಬೇಕಂತ. ಅದೇ ನಾನು ಹೇಳಿದ್ದು, ಇದು ದೇವರನ್ನು ಸೃಷ್ಟಿಸುವ ಕಲೆ. ದೇವರು ನಮ್ಮನ್ನು ಸೃಷ್ಟಿಸಿದ್ದಾರೆ ಅಂತಲ್ಲ, ಭಾರತದಲ್ಲಿ ದೇವರನ್ನು ಸೃಷ್ಟಿಸುವ ಕಲೆ ಮಂತ್ರತಂತ್ರ yantra. ಒಂದೇ ಮಂತ್ರದಿಂದ ನೀವು ಸ್ತಂಭನ, ಮಾರಣ, ಮೋಹನ, ಉಚ್ಚಾಟನ ಏನು ಬೇಕಾದರೂ ಮಾಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ, ಇದೇ ಸತ್ವ ರಜ ತಮ ಗುಣಗಳ ಆಶ್ರಯದಲ್ಲಿ. ಇದನ್ನು ನಾನು ಡೀಟೇಲ್ ಆಗಿ ಹೇಳ್ತೇನೆ. ಅದಕ್ಕೆ ನಾನು ಹೇಳಿದೆ ಇದು ಎಷ್ಟು ಎಪಿಸೋಡ್ ಆಗ್ತದೆ ಗೊತ್ತಿಲ್ಲ ಅಂತ. ಹಾಗಾದರೆ ಯಾರು ಯಾವ ಮಂತ್ರವನ್ನು ಯಾವ ದೇವತೆಯನ್ನು ಆಶ್ರಯಿಸಬೇಕು ಅನ್ನೋ ಪ್ರಶ್ನೆ ಬರ್ತದೆ. ಅರ್ಥ ಆಯ್ತಲ್ವಾ? ನೋಡಿ, ನಮಗೆ ಏನಾಗಿದೆ ಗೊತ್ತೇ, ಈಗ ಸುಲಭದಲ್ಲಿ ಎಲ್ಲಾದರೂ ಪುಸ್ತಕ ಸಿಗ್ತದೆ, ತಗೊಂಡು ಬರ್ತೇವೆ, ಅದರಲ್ಲಿ ನೋಡ್ತೇವೆ, ಅದರಲ್ಲೆಲ್ಲ ಬರೆದಿರ್ತದೆ, ಇದನ್ನು ಮಾಡಿದರೆ ನಿಮಗೆ ಅಶ್ವಮೇಧ ಯಾಗ ಫಲ ಇದೆ, ನನ್ನ ಮದುವೆ ಆಗ್ತದೆ, ಅದು ಆಗ್ತದೆ, ಇದು ಆಗ್ತದೆ, ಅದನ್ನು ತಗೊಂಡು ಓದಲಿಕ್ಕೆ ಟ್ರೈ ಮಾಡ್ತೇವೆ. ಹಾಗೆಲ್ಲ ನೋಡಿ, ಎಷ್ಟು ಜನ ಹೆಂಗಸರೆಲ್ಲ ಲಲಿತಾ ಸಹಸ್ರನಾಮ, ಲಲಿತಾ ಸಹಸ್ರನಾಮ ಎನ್ನುವುದು ಅದು ಶ್ರೀವಿದ್ಯೆ, ಅದು ಅಲ್ಟಿಮೇಟ್. ಅದು ಕೊನೆಗೆ ಜನ್ಮದಲ್ಲಿ ಮನುಷ್ಯನಿಗೆ ಶ್ರೀವಿದ್ಯೆ ಸಿಗುವುದು ಅಂತ ಹೇಳ್ತಿದ್ರು. ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದರೆ, ನೋಡಿ, ಎಷ್ಟೋ ಜನ ಹೇಳ್ತಾರೆ ಶ್ರೀವಿದ್ಯೆ ಮಾಡಿ ಸರ್, ಶ್ರೀವಿದ್ಯೆ ಸ್ಟಾರ್ಟ್ ಮಾಡಿ. ಇಲ್ಲ, ನನಗೆ ಒಳಗಿಂದ ಅದು ಬಂದರೆ ಮಾತ್ರ, ಸಿಗ್ನಲ್ ಬಂದರೆ ಮಾತ್ರ ನಾನು ಮಾಡೋದು. ಯಾಕೆಂತ ಹೇಳಿದರೆ ಅದು ಬಟಾಟೆ ಅಲ್ಲ ಅಂಗಡಿ ಅಂಗಡಿ ಹೋಗಿ ಮಾರಲಿಕ್ಕೆ, ಅಲ್ವಾ? ಸೊ ಶ್ರೀವಿದ್ಯೆ ಅನ್ನೋದು ಅಲ್ಟಿಮೇಟ್ ಗಾಡೆಸ್ ಲಲಿತೆ. ಮನುಷ್ಯ ಅನೇಕ ಜನ್ಮಗಳ ಸಾಧನೆ ನಂತರ ಕೊನೆಗೆ ಅವನಿಗೆ ಪಂಚದಶಾಕ್ಷರಿ ಮಂತ್ರ ಸಿಗ್ತದೆ ಅಂತ ಹೇಳ್ತಾರೆ. ಸೊ ಯಾಕೆ? ಪುಸ್ತಕದಲ್ಲಿ ಇದೆ ಅಲ್ವಾ, ಕೈಲರೀಂ ಹಸಕಲರೀಂ ಸಕಲರೀಂ, ಆಯಿತು, ಪಂಚದಶಾಕ್ಷರಿ ಸಿಕ್ಕಿತಲ್ವಾ. ಹಾಂ, ಇನ್ನು ಷೋಡಶಿ ಅಂತ ಉಂಟು, ಅದು ತಂತ್ರದ ಕೊನೆಗೆ ಸಿಗುವಂಥದ್ದು. ಯಾಕೆ ಕೊನೆಗೆ ಸಿಗುವ? ಅದಕ್ಕೆ ಒಂದು ಸೇರಿಸಿದರೆ ಆಯಿತು ವರ್ಡನ್ನು, ಅಲ್ವಾ? ಹಾಗೆ ಅಲ್ಲ, ಏನಾದರ ಉದ್ದೇಶ ಅಂತ ಹೇಳಿದರೆ ಎಲ್ಲ ದೇವತೆಗಳಿಗೆ ಮಂತ್ರಗಳಿಗೆ ಒಂದು ದೇವತೆ ಅಂತ ಇರ್ತದೆ, ಅರ್ಥ ಆಯ್ತಲ್ವಾ? ಈಗ ಓಂ ನಮಃ ಶಿವಾಯ, ಶಿವನದಂತ ಗೊತ್ತಾಗ್ತದೆ, ಓಂ ನಮೋ ನಾರಾಯಣಾಯ ಗೊತ್ತಾಗ್ತದೆ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾ ವಿಚ್ಚೆ ಗೊತ್ತಾಗ್ತದೆ ಯಾವ ದೇವತೆ ಅಂತ. ಇದರಲ್ಲಿ ಹಾಗೆ ಅಲ್ಲ, ಕೈಲರೀಂ ಅಸಕಲರೀಂ ಸಕಲರೀಂ, ಇದು ಮೂಲ ಬೀಜ ಮಂತ್ರಗಳೇ ಇರುವುದು, 15 ಬೀಜ ಮಂತ್ರಗಳು. ಅದು ನಿಮ್ಮ ಲೆವೆಲಲ್ಲಿ, ಬಾಡಿ ಲೆವೆಲಲ್ಲಿ ಹೇಗೆ ವರ್ಕ್ ಆಗ್ತದೆ, ಅದನ್ನು ಹೇಗೆ ಮಾಡಬೇಕು, ಹಾಗೆ ಮಾಡಿದರೆ ಯಾವ ರೀತಿ ನಿಮ್ಮ ಎನರ್ಜಿ ಕನ್ವರ್ಟ್ ಆಗ್ತದೆ, ಇದನ್ನೆಲ್ಲ ಆ ಚತುಷ್ಷಷ್ಟಿ ಕೋಟಿ ಯೋಗಿನೀಗಣ ಸೇವಿತ. ಅದೇ ನಾನು ಹೇಳಿದಲ್ಲ, ನಮ್ಮಲ್ಲಿ ತಪ್ಪು ತಿಳುವಳಿಕೆ ಏನಂತ ಹೇಳಿದರೆ, ಯಾವುದೋ ಒಂದು ದೇವರಿದ್ದಾರೆ, ಅವರಿಗೆ ನೀವು ಏನೇನು ತಪ್ಪು ತಪ್ಪು ಓದಿದರೆ ಅವರಿಗೆ ಖುಷಿ ಆಗ್ತದೆ ಅಂತ. ಹಾಗೆಲ್ಲ ಕೆಲವರೆಲ್ಲ ಹೇಳ್ತಾರೆ ಅದೆಲ್ಲ ಗೊತ್ತಿರಬೇಕಂತಿಲ್ಲ, ಭಕ್ತಿ ಇದ್ದರೆ ಆಯಿತು. ಭಕ್ತಿ ಇದ್ದರೆ ಖಾಲಿ ಕೈ ಮುಗಿದ್ರೂ ಸಾಕು, ಅಮ್ಮ ನನಗೇನು ಗೊತ್ತಿಲ್ಲ, ನಾನು ನಿನ್ನ ಆಶ್ರಯಕ್ಕೆ ಬಂದಿದ್ದೇನೆ, ಅಲ್ಲಿಗೆ ಮುಗೀತು. ಅದು ಫೀಲಿಂಗ್ ರಿಲೇಟೆಡ್ ಭಕ್ತಿ ಮಾರ್ಗ, ಮಂತ್ರತಂತ್ರ ಯಂತ್ರದ ಮಾರ್ಗ ಅದಲ್ಲ. ನೀವು ಏನೇನೋ ತಪ್ಪು ತಪ್ಪು ಓದಿದ್ರೆ ಅವರಿಗೆ ಖುಷಿ ಆಗ್ತದೆ, ಅವ್ರಿಗೇನು ಕೆಲಸ ಇಲ್ವ ಬೇರೆ? ಹಾಗೆಲ್ಲ 64 ಕೋಟಿ ಯೋಗಿನಿಗಳು. ಯೋಗಿನಿ ಅಂತ ಹೇಳಿದರೆ ನಮ್ಮ ನ್ಯೂರಾನ್ಸು, ಯೋಗಿನಿ ಅಂತ ಯೋಗ ಅಂತ ಹೇಳೋದಕ್ಕೆ ಜಾಯಿಂಟ್ ಆಗುವುದು ಅಂತ ಹೇಳುದು. 64 ಕೋಟಿ ನ್ಯೂರಾನ್ಸ್ ಜಾಯಿಂಟ್ ಆದಾಗ ಆ ನ್ಯೂರಲ್ ಕನ್ಫಿಗರೇಷನ್ ಏನು ತಯಾರಾಗ್ತದೆ, ನ್ಯೂರಲ್ ನೆಟ್ವರ್ಕ್ ಏನು ತಯಾರಾಗ್ತದೆ, ಅದರಲ್ಲಿ ಉತ್ಪತ್ತಿ ಆಗುವ ಎನರ್ಜಿ ಏನಿದೆ ಅದಕ್ಕೆ ಲಲಿತೆ ಅಂತ ಹೇಳೋದು. ಅದಕ್ಕೆ ಅಲ್ಟಿಮೇಟ್ ಗಾಡೆಸ್, ಅದು ತಂತ್ರದ ಕೊನೆಯಲ್ಲಿ ಸಿಗುವಂಥದ್ದು ಅಂತ ಹೇಳಿದರೆ ಯಾಕೆ ಅಂತ ಹೇಳಿದರೆ ಅದಕ್ಕೋಸ್ಕರ ಅಷ್ಟು ವಿದ್ಯೆ ಇದೆ ಅದರಲ್ಲಿ. ಸೊ ಎಲ್ಲರೂ ಶ್ರೀವಿದ್ಯೆ ಶ್ರೀವಿದ್ಯೆ ಅಂತ ಹೇಳ್ತಾರೆ, ಶ್ರೀವಿದ್ಯೆ ಅಲ್ಲ. ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬೇಕು ಅದನ್ನೆಲ್ಲ ಪಡೆಯಬಹುದು ನೀವು. ಶ್ರೀವಿದ್ಯೆ ಅನ್ನೋದು ತುಂಬ ದೊಡ್ಡದಿದೆ. ಸೊ ಇದೆಲ್ಲ ನಮ್ಮ ಪರಂಪರೆಯಲ್ಲಿ ಬಂದಂಥದ್ದು. ಯಾಕೆ ಅಂತ ಹೇಳಿದರೆ ನಮ್ಮ ಎನರ್ಜಿಯನ್ನು ನಾವು ಕನ್ವರ್ಟ್ ಮಾಡಿಕೊಳ್ಳೋದು. ಸೊ ಈಗ ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಇಷ್ಟು ಡೀಪಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಇದನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಂತ. ಈಗ ನಿಮ್ಮ ಎನರ್ಜಿಯನ್ನು ನೀವು ಯಾವ ರೀತಿ ಕನ್ವರ್ಟ್ ಮಾಡಬೇಕಂತ ಇದ್ದೀರಿ ಅನ್ನೋ ಪ್ರಶ್ನೆ ಬರ್ತದೆ. ಆಗ ನಿಮಗೆ ಉತ್ತರ ಸಿಗ್ತದೆ ಯಾವ ಮಂತ್ರವನ್ನು ಆಶ್ರಯಿಸಬೇಕು.
ನಮ್ಮ ಇಡೀ ಸಂಸ್ಕೃತಿ ಅಥವಾ ನಮ್ಮಲ್ಲಿ ಏನು ಜಾತಿ ಪದ್ಧತಿ ಎಲ್ಲ ಬಂದದ್ದು, ಇದೆಲ್ಲ ಬಂದದ್ದು ಈ ಮೂರು ಆಧಾರದ ಮೇಲೆ, ಸತ್ವ ರಜ ತಮೋ ಗುಣಗಳ ಆಧಾರದ ಮೇಲೆ. ನಮ್ಮ ಸ್ವಭಾವ ಯಾವುದು? ಅಧ್ಯಾತ್ಮ ಸ್ವಭಾವೋ ಉಚ್ಯತೆ. ಅಧ್ಯಾತ್ಮ ಅಂದರೆ ನಿನ್ನ ಸ್ವಭಾವ ಯಾವುದು, ಅಲ್ಲಿಗೆ ಹೋಗಿ ಮುಟ್ಟುವಂಥದ್ದು ನೀನು. ನಿನ್ನ ಸ್ವಭಾವ ಬಾಯಲ್ಲಿ ಎಷ್ಟು ಬೇಕಾದರೂ ಹೇಳ್ಬೋದು, ಎದುರಿಗೆ ಎಷ್ಟು ಬೇಕಾದರೂ ನಾಟಕ ಮಾಡ್ಕೋಬೋದು, ಒಳಗಿಂದ ಒಳಗಿಂದ ಎಲ್ಲಿ ಇದೆ ನಿನಗೆ ಅದನ್ನು ಹೇಳಿದ್ದು ಗುಣಕರ್ಮ ವಿಭಾಗಶ. ಯಾವುದರ ಮೇಲೆ ನಿನಗೆ ಆಸಕ್ತಿ ಇದೆ, ಯಾವುದು ನಿನ್ನ ಸ್ವಭಾವ, ಸತ್ವವ ರಜಸ ತಮಸ ಅಂತ ಹೇಳಿದೆ. ಮೂರು ಕೂಡ ಇರ್ತದೆ ಎಲ್ಲರಲ್ಲಿ, ಬಟ್ ಯಾವುದು ಪ್ರಬಲವಾಗಿದೆ ಅದರ ಆಧಾರದ ಮೇಲೆ ಪುರುಷ ಪ್ರಕೃತಿಸ್ಥೋ ಹಿ ಭುಂಕ್ತೆ ಪ್ರಕೃತಿಜಾನ್ ಗುಣಾನ್ ಕಾರಣಂ ಗುಣಸಂಗೋಸ್ಯ ಸದಸದ್ಯೋ ನಿಯನ್ಮಸು. ಅದು ನಿನ್ನ ಗತಿಯನ್ನು ನಿರ್ಧಾರ ಮಾಡ್ತದೆ. ಅರ್ಥ ಆಯ್ತಲ್ವಾ? ಸೊ ಈಗ ನೀನು ಯಾವ ಮಂತ್ರವನ್ನು ಆಶ್ರಯಿಸಬೇಕು ಅಂತೇಳಿದರೆ ಮೊದಲು ನಿನ್ನ ಸ್ವಭಾವ ಏನು ಅಂತ ತಿಳ್ಕೊಳ್ಬೇಕು ನೀನು. ಯಾವುದು ಸ್ವಭಾವ?